ಕಾಫಿ ಬೇಕು ನಿಮ್ಮ ಯಜಮಾನ್ರಿಗೆ. ಕಾಫಿ ಕೊಡತ್ತೆ.
ಕಸದ್ದಿಲ್ಲ ಇಲ್ಲಿ ಎಲ್ಲ ದೂರ.
ಹಾಂ.
ಕಸ ಇಲ್ಲ ಇಲ್ಲಿ.
ಕಸದ.
ಕಸದ ಆ ಕಡೆ ಹೊರಡು ನಿಂತೆಲ್ಲ ಹಿಂದೆ.
ಆಗಲೇ ಬಂದು ಹೋದ ಅನ್ಸುತ್ತೆ ಮೇ ಬಿ ಇಲ್ಲಿ.
ಇಲ್ಲ ಇಲ್ಲ.
ನಾ ಹೇಳೋಕ್ಕಿಂತ ಮುಂಚೆ ವಿಸಿಲ್ ಆಗಲಿಲ್ಲ.
ಹಿಂಗೆ ಅಡ್ಡ ಅಡ್ಡ ಹೋಗ್ತೀನಿ. ಅಡ್ಡ ಹೋಗ್ತೀನಿ ನಮ್ದು ಊಟಕ್ಕೆಲ್ಲ.
ಬರ್ತಾನೆ. ನಂಗದು ಇನ್ಸ್ಟಾಗ್ರಾಮ್ನ ಬರ್ಲಿತ್ತದಲ್ಲಿ ಏನದು ಬಲ್ವಿಟಾನ ಕಾಫಿ ತರಿಸ್ಬೇಕಾಗ್ಯದ.
ಹ್ಞೂ.
ಅದು ಕೋಲ್ಡ್ ಕಾಫಿ ಕುಡಿಯಂಗಾಗ್ಯದ ನಂಗೆ.
ಬೆಲ್ಲ.
ಬೆವಿಲ್ಲ ರೀ, ಬೆ ಬೆಲ್ವಿಜಾ ರೀ, ಬೆಲ್ವಿಜಾ ಅನ್ನೋದು ನೋಡ್ರಿ.
ಕಸದ.
ಹಾಂ, ನಿಮ್ಮ ಇವಾಗ ಕೊಟ್ಟಿದ್ದು ನೋಡಿ ಅವಾಗ ಅಭಿಷೇಕ.
ಹಾಂ.
ಹಾಂ, ಅವೇ ಬಟರ್ ಸ್ಕಾಚ್, ವೆನಿಲಾ.
ಅದು ನಾವು ಕೊಟ್ಟಿದ್ದಲ್ಲ.
ಇಲ್ಲ, ಅಭಿಷೇಕ್ ಕೊಟ್ಟಿದ್ದೆ.
ನೋಡಿ ಅಂತೆಲ್ಲ.
ಹಾಂ.
ಸೂರ್ಯ
ಸೂರ್ಯ ಕೊಟ್ಟದನ.
ಸೂರ್ಯ ಬಂದಿತ್ತು.
ಚಲೋ ಇದ್ವು ಒಂಥರ. ಬಟ್ ಅವೆಲ್ಲ ಏನು ಗೊತ್ತೇನ, ಕೋಲ್ಡ್ ಕಾಫಿ ಚಲೋ ಅವೆಲ್ಲ. ತಗೋರಿ ರೀ, ಕಾಫಿ ಕೊಟ್ಟಿನಿ ನಿಮಗ. ಕಾಫಿ ಕೊಟ್ಟಿನಿ ರೀ, ಕಾಫಿ ಕೊಟ್ಟಿನಿ. ಸ್ವಲ್ಪ ಉಪ್ಪಿಟ್ಟು ಮಾಡಿ.
ಬೇರೆ
ಹಿಂಗೆ ಬುರ ಬರತ್ತಲ್ಲ.
ಏನಾಯ್ತು?
ಎಣ್ಣೆ ಅದು ದೋಸೆ ಹಿಟ್ಟು ಇದ್ದಿದ್ದ ಹಿಂಗೆ ಬರ ಬರತ್ತದ.
ಹಾಂ, ತೆಗೆದು
ಹಾಂ.
ಅವಾಗಿನ ಹಾಕಿದೇನು?
ಹ್ಞೂ, ಈಗ ಎಣ್ಣೆ ಖಾಲಿ ಆಗಿತ್ತ, ತೆಗೆದು ಬಿಡ್ಲಿ?
ದೋಸೆ ಹಿಟ್ಟು ಮಿಕ್ಸ್.
ತೆಗಿಲ್ಲ.
ಹ್ಞೂ, ಸರಿ ಬಾ. ಬೇರೆ ಎಣ್ಣೆ.
ಅದ ಏನಾಗಿಲ್ಲ, ನಾರ್ಮಲ್ ಆಯ್ತಲ್ಲ.
ನೋಡಿ, ಸಾಕು ಸಾಕು.
ಹ್ಞೂ. ಹಾಂ.
ಎಷ್ಟು ಬೇಕು ಮಾಡಲಿಕ್ಕೆ?
ಆಯ್ತು, ಒಗ್ಗರಣೆ ಹಾಕಿಬಿಡು, ರವೆ ಹುರ್ಕೊಂಡಿದ್ದೆ ಅದ.
ಅಲ್ಲ, ಕರೆಕ್ಟಾಗಿ ಹತ್ತು ನಿಮಿಷ ಆಯ್ತು. ಹಾಕ್ಲ ಅಷ್ಟ್ರಾಗ?
ಏನು ಎಲ್ಲ ಹಾಕಿನೂ ಬುರುಗ ಏನಿದು?
ಏನಾಗ್ಲಿ ಈಗ?
ಕರಿಬೇವು ಹಾಕ್ರೆ.
ಹಿಟ್ಟು ಮೆಣಸು ಅದು ಆಗ್ತದೆ.
ಆಗ್ತದ. ಹಾಗೆ ಇನ್ನೊಂದು ಮಾಡಲಿಲ್ಲ. ಉಪ್ಪಿಟ್ಟು ಮಾಡ್ಬಿಡ್ತೀನಿ. ಭಾಳ ಮುಂಚೆನೆ ಹುರ್ಕೊಂಡು ಇಟ್ಕೊಂಡಿದ್ದು ನಾನು. ಉಪ್ಪಿಟ್ಟು ಮಾಡೋಕೆ ಈಸಿ ಆಗ್ತದೆ.
ರವೆ ಮುಂಚೆನೇ ಹುರ್ಕೊಂಡು ಇಟ್ಕೊಂಡ್ಬಿಟ್ಟೇನಿ ನಾನು. ನೀರು ಕುದ್ಲಿಕತ್ತಾವ, ನೀರು ಕುದ್ಮೇಲೆ ರವೆ ಹಾಕ್ಬಿಡೋಣ. ಕುದಿಲಿಕತ್ತದ, ಕುದಿಲಿ. ನಮ್ಮ ಗುಂಡ ಗಾಡಿ ಜರ್ನಿ ಮಾಡತ್ತದ ಫಸ್ಟ್ ಟೈಮ್.
ಇದಲ್ಲ, ಅದು ಬೇರೆ. ಅದು ಭಾಳ ಇತ್ತದು ಹನಿ. ಇದೆಲ್ಲ ಅವ ಗೊತ್ತಾಗ್ತದ ನಂಗೆ.
ಒಂಬತ್ತು ಗಂಟೆಗೆ ಎದ್ದಿದ್ಲ್ರಿ ನಮ್ಮ ಗುಂಡ. ಇವತ್ತು ಎದ್ಲು, ಊಟ ಗಿಟ ಮಾಡಿಸ್ದೆ ಆಕೆಗೆ, ಸ್ನಾನ ಮಾಡಿಸ್ದೆ, ಒಂದಿಷ್ಟು ಆಟ ಆಡಿಸ್ದೆ. ಇವತ್ತು ತಿರ್ಗಾ ಮುಕ್ಕೊಂಡ್ಲಕ್ಕಿ. ಆಕೆಗೆ ಇವಾಗ ಅನ್ನಕ್ಕೆ ಇಟ್ಬಿಡ್ತೀನಿ ರೀ ಆಕೆಗೆ. ಅನ್ನಕ್ಕೆ ಇಟ್ಟಾದ್ಮೇಲೆ ನಾನು ಸ್ನಾನ ಗಿನ ಮಾಡ್ಕೊಂಡು ರೆಡಿ ಆಗ್ಬೇಕು, ಫ್ರೆಶ್ ಆಗಬೇಕು. ಸೊ ಒಂದಿಷ್ಟು ಬಟ್ಟೆ ಇದ್ವು ರೀ, ಬಟ್ಟೆ ಒಗೆದಾಕ. ಇವಾಗ ಆಕೆ ನಮ್ಮ ಅದಕ್ಕೆ ಅನ್ನಕ್ಕೆ ಇಟ್ಬಿಟ್ಟಿನಿ. ಹಾಲು ಬಿಸಿ ಮಾಡಿದೆ. ಆಕೆ ನಮ್ಮ ಮಲ್ಕೊಂಡಾಡ್ರಿ, ನಾ ಎದ್ದಿಲ್ಲ ನಮ್ಮ ಗುಂಡಮ್ಮ. ಎದ್ಮೇಲೆ ಆಕೆಗೆ ಊಟ ಮಾಡಿಸ್ಬಿಡ್ತೇನೆ. ಫೈನಲಿ ನಿನ್ನೆ ರಾತ್ರಿನೇ ಮಾಡಿ ಮುಗಿಸ್ಬಿಟ್ಟೆ ರೀ. ನೀಟಾಗಿ ಇಟ್ಕೊಂಡಿನಿ. ಕುರ್ತಾ ಸೆಟ್ ಇಟ್ಕೊಂಡಿನಿ, ಕುರ್ತಾಸ್, ಈ ಕಡೆ ಲೆಗಿನ್ಸ್, ಆಮೇಲೆ ಆ ಕಡೆ ಎಲ್ಲ ಶ್ರಗ್ಸ್, ಪುಲೋವರ್ಸ್ ಎಲ್ಲ ಅಲ್ಲಿ ಇಟ್ಟೀನಿ. ದುಪಟಾಸ್ ನೀಟಾಗಿ ಇಟ್ಟೀನಿ ರೀ. ಬಟ್ ಎಕ್ಸ್ಟ್ರಾ ಇದ್ದದಷ್ಟೇ ಫ್ರಂಟ್ ಇಟ್ಟೀನಿ, ನೀಟಾಗಿ ಮಡ್ಚಿಟ್ಟೀನಿ. ಮಿಕ್ಕಿದ್ದೆಲ್ಲ ಸ್ವಲ್ಪ ಟೈಟ್ ಟೈಟ್ ಇರೋದೆಲ್ಲ ನಾನು ಥ್ರೋ ಮಾಡಿಬಿಟ್ಟೆ. ಇವತ್ತು ಕಸ ಬಂದೈತಲ್ಲ, ಕಸಕ್ಕೆ ಹಾಕಿಬಿಟ್ಟೆ, ಸುಮ್ಮನೆ ಇಟ್ಕೊಳ್ದಿದ್ದಕ್ಕಂತ. ಸುಮ್ಮನೆ ನೀಟಾಗಿ ಫೋಲ್ಡ್ ಮಾಡಿ ಇಟ್ಟೀನಿ. ಈಸಿಯಾಗಿ ಸಿಗ್ತಾವೆ ಇವಾಗ ಕೈಗೆ ಅಂದ್ಕೊಂಡಿನಿ, ನೋಡೋಣ. ದೀಪ ತೊಳೆದು ಭಾಳ ದಿನ ಆಯ್ತು ರೀ, ಹೊಲ್ಸ ಬಿಟ್ಟಾವ. ಸೊ ಇವತ್ತು ಗುರುವಾರ ಅಲ್ಲ, ಹೆಂಗು ಅದನ್ನು ವಾಶ್ ಮಾಡಿ ದೀಪ ಹಚ್ಚೋಣ, ಪೂಜೆ ಮಾಡಿ. ಇದು ಅಷ್ಟು ಕ್ಲೀನ್ ಆಯಿತು ದೇವ್ರ ಮನೆ, ನಂಗೆ ಸಮಾಧಾನ ಆಯಿತು.
ಟೈಮ್ ಸಿಕ್ಕಿರಲಿಲ್ಲ ಅಷ್ಟೊಂದು ಕ್ಲೀನ್ ಮಾಡೋಕೆ. ಸೊ ಇವಾಗ ನಂಗೆ ಮನ್ಸಿಗೆ ಸಮಾಧಾನ ಆಯಿತು. ಅನ್ನನೂ ಆಯ್ತು ರೀ, ಶೇಂಗಾ ಸಾರು ಇಲ್ಲಿ ಕುದಿಲಿಕತ್ತದ, ಮೇ ಬಿ ಆಯ್ತು ಅನ್ಸುತ್ತೆ. ಆಫ್ ಮಾಡಿಬಿಡೋಣ. ಇವಾಗ ಅಕ್ಕಿ ನೆನೆ ಇಟ್ಟಿದ್ವಲ್ಲ, ಸೊ ಇದನ್ನು ಇವಾಗ ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿಗೆ ಹಾಕೊಂಡ್ವಿ ಅಂದರೆ ಕೆಲಸ ಮುಗ್ದಂಗೆ. ಕೆಲಸ ಇರ್ತೀವಲ್ಲ ಹೆಣ್ಮಕ್ಳು. ಸರಿ, ಅಷ್ಟು ಮಿಕ್ಸಿ ಹಾಕೊಂಡ್ಬಿಡ್ತೀನಿ ರೀ. ಅದಕ್ಕೆ ಊಟ ಮಾಡಿಸಿ ಒಂದು ಹತ್ತು ನಿಮಿಷ ನಮ್ಮ ಅಕ್ಕ ಮನೆಗೆ ಹೋಗ್ಬೇಕು ಮಾತ್ರ. ಅಕ್ಕಿ ಮುಂಜಾನೆಯಿಂದ ಹೋಗೇ ಇಲ್ಲ ಆಕಿನ ಮನೆಗೆ. ಸೊ
ಅಮ್ಮ ಫೋನ್ ಮಾಡಿಲ್ಲಮ್ಮ. ಓ ಹಂಗ್ ಮಾಡಿಲ್ಲ ನಿನ್ನ ಶೇಗಿ.
ನೋಡಿ ಯಾವ ಥರ ನೋಡಿನ.
ಹ್ಞೂ, ಮತ್ತೇನ್ ಮಾಡಿದ್ದು? ಫೋನ್ ಮಾಡಿದ್ದು, ಅವು ಅದು ಕ್ರಾಸ್ ಮಾಡ್ತು, ಬೈದು ಅವು ಬೈದು. ಹೂವಾ ಹ್ಞೂ.
Yes please.
S S S ಹೊರಡೋದು ಅಜ್ಜ ಹೇಳಿ ಆತ ಆತ ಮಾಡ.
ಅಜ್ಜ ಅಜ್ಜ ಅಂತ್ಕೋತ.
ಅಜ್ಜ ಅಜ್ಜ ಹೇಳೋದ, ಅಜ್ಜ ಹೇಳ್ಬೇಕು. ಅವ ಬೈದು ನಿಮ್ಗ ಓನಂತ ಬೈದು ನಿಮ್ಗ. ಏನು ಬೈದು?
ಓಕೆ.
ಹೆಂಗ್ ಬೈದ? ಯಪ್ಪೋ. ಮಾಡ್ತಾನೆ.
ಸೊ ಅಡ್ಗೆ ಮೇಲೆ ಕ್ಲೀನ್ ಐತ್ರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Tenth day tenth day complete ಆಗೋಯ್ತು ಇವತ್ತಿಗೆ. ಸಪೋರ್ಟ್ ಮಾಡತ್ತೀರಿ. Thank you, good night.